ಅಲ್ಲ ನಾನ್ ಎಂತ ದಟ್ಟ ಕೆಲ್ಸ ಮಾಡ್ಬಿಟ್ ನನ್ರಿ ಅಂತೇಳಿ ಎಂತ ವಿಷಯದ ಹುಡ್ಗಿನ ರಮಿಸಿ ಫೋಟೋ ಒಡ್ಕೊಂಡ್ ಬಂದಿದ್ದೀನ್ರಿ ಕೊಡ್ಬೇಕು ಅಂದ್ರ ಹುಡ್ಗಿ ಏನು ಯಾರಿಗೆ ಏನೋ ಯಾರಿಗೊತ್ತು ನೆರವೇರ್ಸಿ ಮಾಸ್ರು ಮುಡ್ಗಪ್ಪಾವ ನೀವರ ನೋಡೇನಪ್ಪ ಹುಡುಗಿ ಮನಿನ

i <laughs> can't

ಮೂರ್ ಪುರಲಿ ಯಾರು ಪುರೀರ್ತೀನಿ ನಾನೆಲ್ಲ ಕುಲ್ಲ ಹೇಳ್ತೀನಿ ನಾನು ಹೇಳಿದ ಉಳ್ಳಿ ನೀನ್ ಸೀಟ್ ನಿನ್ನ ನಿನ್ ಕಾಲ ಬಂದ್ರ ಏ ನಿಮ್ಮ ಫಿಷರ್ ನಿನ್ನ ಕಾಲನು ಕೈಯಾಗ ಬಂದ್ರೆ ಏನು ಕಿಲೋರ್ ಅನುಮತ ಆಗ್ಬಾರ್ದು ಅಂತ ಬಿರುಸ್ ಕಂಪ್ನಿ ಅಲ್ಲ್ಯಾ ಸುಧಾರ್ಸಿದ್ಯ ನನಗೆ ನೀ ತಿಳ್ಕೊತೀನಿ ಏನಂತ ನಿನ್ನ ಮನಸ್ನಾಗ ಇರೋದು ಅಕ್ಕಿ ಕತ್ತರಿ ಏನು ಹೇಳ ಕಿರುಕರಿ ಏನಕ್ಕೆ ಬಿಡ್ರಿ ಅವ್ನು ಅವ್ನು ಅದು ಒಂದು ಬಿಟ್ಟು ಅದ ವಿಷಯನ ಅದ ವಿಷಯನಾ ಅದು ಒಂದು ಬೆಟ್ಟ ಅಂದಲ್ಲ ಯಾರು ಅದ ರೀ ವಿಷಯ

ಅಲ್ರಿ ಈಗ ನಾವು ನೀವು ಮದುವೆ ವಿಷಯ ಮಾತಾಡಿದಿವಲ್ಲ ಅದು ಒರಿಜಿನಲ್ ಅಥವಾ ಡೂಪ್ಲಿಕೇಟ್ಲಿಕೇಟ್ ಇರ್ತಾವಪ್ಪ ಯಾಕಿರದ್ರಿ ಅಪ್ಪ ಸಾಕಷ್ಟು ಹುಡುಗಿಯರ್ ನಮ್ಗ ಕೈ ಕೊಟ್ಟ ನನ್ನ ಕೈನೇ ಸೀರಿ ಉಂಗುರ ಚೈನ ವಾತ ಎಲ್ಲವೂ ಕುಣಿಸ್ಕೊಂಡು ಕೊನೆ ನಮ್ ಕೈ ಕೊಟ್ ಬೇರೆ ರಜಿಸ್ಟರ್ಜ್ ಮಾಡ್ಕೊಂಡು ಮಕ್ಕಳು ಮಾಡ್ಕೊಂಡ್ ಮಗನ್ ಎತ್ತಿಗೆ ನಮ್ ಪೋಸ್ಟರ್ ಸ್ಟುಡಿಯೋಕ್ ಬರ್ತಾರ್ರಿ ಮಾಡಿಲ್ ಬುದ್ಧಿ ಇದ್ರಲ್ರಿ ನಿಮ್ಗೆ ಹೇಳಕ್ ಹೋಗದ್ ನಮ್ ಕಷ್ಟ ತಪ್ಪೀ ತಪ್ಪು ಅವ್ರದ ಐತೆ ಅವ್ರ ಫೋಟೋ ತಗ್ಸಕಂತ ಬಂದ್ ಸ್ವಲ್ಪ ಒನ್ಪು ಒಯ್ಯಾರ ಮಾಡ ಸಾಕ್ರಿ ನಮ್ ಮಂಗೆ ನಂಗ್ ಕೈ ಬಿಟ್ಟು ಬಿಡ್ತೀವಿ ಗಟ್ಟಿಯಾಗಿ ಬಿಡ್ರಿ

ಮತ್ತೆ ಹೇಳಿದ್ನಲ್ಲ ನೀ ಹೂ ಅಂದಿ ಅಂದ್ರೆ ಸೀದಾ ಇದನ್ನ ಮಾರಿ ಬಿಡ್ತೀನಿ ಕೊಬ್ಬರಿ ತಗೊಂಡು ನಿಮ್ಮ ಅಂಗ್ಡಿಗೆ ಬಂದು ನೋಡ್ಕೊಂತ ಕುಂತ್ಕೊಳ್ತೀನಿ ನಿಮ್ಮ ನಷ್ಟ ಆಗಿದ್ದಿದ್ದು ಬೇಕು ಒಂದು ಹಾಳೆ ಹೇಳ್ಬಿಡು ಯಾಕಂದ್ರೆ ನಮ್ಮವ್ವ ಆಗ ಮ್ಯಾರೆ ಅಪ್ಲಿಕೇಶನ್ಗಳು ಬಹಳ ಅದನ್ನ ಅಲ್ಲ ಆಯ್ತು ನಾನೇನು ನಿಮಗೆ ಮದುವೆ ಮಾಡ್ತೀನಿ ಹಾಲ ಈ ಹಾಲು ಮಾರೋದು ಬಿಡ್ಬೇಕ್ ಅಂದ್ರ ಬಿಡ್ಬೋದು ಹೇಳಿದ್ನಲ್ಲ ಮಸಾಲ ಅರ್ಥನೆ ಮಾಡೋದರ ಏನೈತಿ ನಮ್ದು ಕೆಲಸ ಇಟ್ಕೊಡ್ತೀನಿ ಸೀದಾ ನಿನ್ನ ಅಂಗಡಿಯಾಗ ಕುಂದಿರ್ತೀನಿ

ಇವತ್ತು ಅವರು ಅವರು ನಮ್ಮ ನೆನೆಯಲ್ಲಿ ಕರಣಿ ಕುಮ್ಶಾ ಐತೆ ನಮ್ಮ ಮಾತು ಹೇಳ್ತಿತ್ತು ಕೇಳಿ ಇಲ್ಲಿ ಯಾಕೋ ಬ್ಯಾರೆ ಏನಾರ ಮಾತಾಡಕತ್ತಿದ್ರಿ ಬೇಡ ಅವ್ರು ಅಲ್ಲೇ ಇರ್ಲಿ ಆಮೇಲೆ ವಿಚಾರ ಮಾಡೋಣ ಅಂತಿವಿ ಸದ್ಯಕ್ಕೆ ನಟಜ ಮಾತಾಡೋಣ ಯಾಕ ಅವ್ರು ಹಂಗೆ ಮಾತಾಡಿದಕ್ಕೆ ಏನಾರ ಮಾತಾಡಬೇಕು ಅಂತ ತಲೆ ಬಂತು ಶಾಂತಿ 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 ನಿಮ್ ಮಕ್ಕ ನೋಡಿ ಶಾಂತಿ ಆಗ್ತೀನಿ ನನ್ಗಂತೂ ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲ ಯಾರು ದಿಕ್ಕಿಲ್ಲದ ಪರದೇಶಿ ಹೆಣ್ಣು ನಿಮ್ಮನ್ನೇ ನಂಬಿ ಆದ ಆಗಕತ್ತೀನಿ ನೀವು ನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಕ್ ಹತ್ತೀರಿ ಮಾಡ್ಕೊಂಡು ಸಾಯೋವರೆಗೂ ನನ್ನ ಜೊತೆ ಜೀವನ ಮಾಡ್ಬೇಕು ಅಕಸ್ಮಾತ್ ನೀವ್ ಏನಾರ ಅರ್ಧನಾಗ ಕೈ ಕೊಟ್ಟು ಹೋದ್ರಿ ಅಂದ್ರ ನಿಮ್ ಎಸ್ ಚೀಟಿ ಬರ್ದಿಟ್ಟು ಪೊಲೀಸ್ ಸ್ಟೇಷನ್ ಪೋಸ್ಟ್ ಮಾಡಿ ನಿಮ್ಮ ಸ್ಟುಡಿಯೋ ಮುಗ್ಗಿ ಮರ ಐತಲ್ಲ ಹುರ್ ಹುರ್ಲಾಕೊಂಡು ಸತ್ತ ಬಿಡ್ತೀನಿ

you okay. ಅಲ್ಲಿಸೋ ವಿಶಾಲ ಮನ ಸಾ ಮನದಾದ

कैमरा पे तो बोलो आ बा बा मना नहीं नहीं कहते बाय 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 ओ बा बोलो മക എൽഗി സീരെ പൊയ്ലിവാ ആ ബിരിക മംഗനെ ബർക്കോട് നാ ഇന്ന് നോ മഗന ഗുവാ